ಸಮುದಾಯದ ಹಕ್ಕು, ಪ್ರಗತಿ, ಪರಿವರ್ತನೆಗಾಗಿ ಜನಜಾಗೃತಿ ಸೇವಾ ರಥಯಾತ್ರೆ. ಗೋರ್ಸೇನಾ ರಾಷ್ಟ್ರೀಯ ಸಂಘಟನೆ ಕರ್ನಾಟಕ ರಾಜ್ಯ ಘಟಕದ ವತಿಯಿಂದ ಗೋರ್ ಬಂಜಾರ ಜನಾಂಗ ಎದುರಿಸುತ್ತಿರುವ ಜ್ವಾಲಂತ ಸಮಸ್ಯೆಗಳ ಪರಿಹಾರಕ್ಕಾಗಿ ಜನಜಾಗೃತಿ ಮತ್ತು ಜನಾಂದೋಲನ ರಥಯಾತ್ರೆಯನ್ನು ದಿನಾಂಕ ನಾಲ್ಕು ಇಪ್ಪತ್ತು ಮಾರ್ಚ್ ಇಪ್ಪತ್ತೈದರಂದು ಹತ್ತು ಮಾರ್ಚ್ ಇಪ್ಪತ್ತೈದರವರೆಗೆ ಬೀದರ್ ನಗರದಿಂದ ಬೆಂಗಳೂರಿನ ಫ್ರೀಡಂ ಪಾರ್ಕ್ ರವರೆಗೆ ಸತತ ಏಳು ದಿನಗಳ ರಾಜ್ಯದ ಹದಿ ಹದಿನೈದು ಜಿಲ್ಲೆಗಳನ್ನು ಒಳಗೊಂಡಂತೆ ಒಟ್ಟು ಸಾವಿರದ ಇನ್ನೂರ ಐವತ್ತು ಕಿಲೋಮೀಟರ್ವರೆಗಿನ ರಥಯಾತ್ರೆ ಕೈಗೊಳ್ಳಲಾಯಿತು. ಈ ರಥಯಾತ್ರೆ ಉದ್ದೇಶವೇನೆಂದರೆ, ನಮ್ಮ ಲಂಬಾಣಿ ಬಂಜಾರ ಜನಾಂಗವು ಗುಳೆ ವಲಸೆ ಬಹಳಷ್ಟು ಕರ್ನಾಟಕದಲ್ಲಿ ಅತಿ ಹೆಚ್ಚು ವಲಸೆ ಬರುತ್ತಿರುವ ಒಂದು ಜನಾಂಗ. ಅತಿ ಹೆಚ್ಚು ಈ ಮಂಡ್ಯ, ಮದ್ದೂರು, ಮೈಸೂರು ಪ್ರಾಂತ್ಯ, ಚಾಮರಾಜನಗರ ಕಡೆ, ಬೀದರು, ಗುಲ್ಬರ್ಗ, ರಾಯಚೂರು, ಬಳ್ಳಾರಿ, ಕೊಪ್ಪಳ, ಗದಗು ಈ ಎಲ್ಲ ಜಿಲ್ಲೆಗಳಿಂದ ಕಬ್ಬು ಕಟಾವು ಮಾಡೋದಕ್ಕೆ ಈ ಮೈಸೂರು ಪ್ರಾಂತ್ಯದಲ್ಲಿ ಬರ್ತಾರೆ. ಕನಿಷ್ಠ ಹದಿನೈದು ಸಾವಿರ ಇಂದ ಇಪ್ಪತ್ತು ಸಾವಿರದವರೆಗೂ ಕಬ್ಬು ಕಟಾವು ಕೂಲಿ ಕಾರ್ಮಿಕರು ಬರ್ತಾರೆ. ಈ ಕಡೆ ಬಂದಾಗ ಜೊತೆಯಲ್ಲಿ ಮಕ್ಕಳನ್ನು ಸಹ ಕರ್ಕೊಂಡ್ಬರ್ತಾರೆ. ಅವರು ಶಿಕ್ಷಣದಿಂದ ವಂಚಿತರಾಗ್ತಾರೆ. ಮತ್ತು ಈ ಬಂದಂತ ಜಾಗದಲ್ಲಿ, ಮೈಸೂರು ಜಾಗದಲ್ಲಿ ದೌರ್ಜನ್ಯಗಳು, ಅತ್ಯಾಚಾರಗಳು ಸಾಕಷ್ಟು ನಡೀತಾ ಇದೆ ಈ ಭಾಗದಲ್ಲಿ. ಈಗ ಒಂದು ವರ್ಷ ಹಿಂದೆ ಒಂದು ಆಕ್ಸಿಡೆಂಟ್ ಆಗಿ, ಇಪ್ಪತ್ತೆಂಟು ಜನಕ್ಕೆ ಆಕ್ಸಿಡೆಂಟ್ ಆಗಿ ಮೂರು ಜನ ಡೆತ್ ಆಯಿತು. ಮತ್ತೆ ಇಪ್ಪತ್ತ ಏಳು ಜನಕ್ಕೆ ತುಂಬಾ ಮೇಜರ್ ಏಟ್ಗಳು, ಕೈ ಕಾಲು ಫ್ರ್ಯಾಕ್ಚರ್ಗಳು ಆಗಿತ್ತು. ಅದು ಆರು ತಿಂಗಳ ಹಿಂದೆ ಕೃಷಿ ಹೊಂಡದಲ್ಲಿ ಮೂರು ಸಣ್ಣ ಮಕ್ಕಳು ಕಬ್ಬು ಕಟಾವು ಮಾಡುವಂತ ಸಂದರ್ಭದಲ್ಲಿ ಆ ಪೋಷಕರು ಮಕ್ಕಳನ್ನು ಬಿಟ್ಟು ಆ ಪೋಷ ಮಕ್ಕಳು ಒಂದು ಕೃಷಿ ಹೊಂಡದಲ್ಲಿ ಬಿದ್ದು ತೀರೋದು. ಹಾಗೇನೆ ಒಂದು ಆರ್ತಿಬಾಯಿ ಅಂತ ಹೇಳಿ ಮಂಡ್ಯ ಪ್ರಾಂತ್ಯದಲ್ಲಿ ಕಬ್ಬು ಕಟಾವು ಮಾಡುವಂತ ಸಂದರ್ಭದಲ್ಲಿ ರೇಪ್ ಅಂಡ್ ಮರ್ಡರ್ ಸಹ ನಮ್ಮ ಜನಾಂಗದ ಮೇಲೆ ನಡೀತಾ ಬರ್ತಾ ಇದೆ. ಮತ್ತೆ ಸೆಕ್ಸುವಲ್ ಹರಾಸ್ಮೆಂಟ್ ಆಗ್ತಾ ಇದೆ. ಈ ರೀತಿಯಲ್ಲಿ ನಮ್ಮ ಜನಾಂಗ ತುಂಬಾ ತುಳಿತಕ್ಕೆ ಒಳಗಾಗಿ ಶಿಕ್ಷಣದಿಂದ ವಂಚಿತರಾಗಿ ಬಹಳಷ್ಟು ತೊಂದರೆ ಅನುಭವಿಸುತ್ತಿದ್ದಾರೆ. ಯಾಕೆಂದ್ರೆ ಈ ಭಾಗದಲ್ಲಿ ಅವರು ಬರದೇ ಹೋದ್ರೆ ಈ ಮೈಸೂರು ಮತ್ತು ಈ ಚಾಮರಾಜನಗರ ಆಗಿರ್ಬೋದು, ಮೈಸೂರು, ಮಂಡ್ಯ ಆಗಿರ್ಬೋದು, ಮದ್ದೂರು ಆಗಿರ್ಬೋದು, ಈ ಏನು ಸಕ್ಕರೆ ಕಾರ್ಖಾನೆಗಳಿವೆ ಮುಚ್ಚೋಗುತ್ತೆ. ನಮ್ಮ ಜನಾಂಗದವರೊಬ್ರು ಈ ಕಡೆ ಈ ಭಾಗದಲ್ಲಿ ಬಂದು ಕೆಲಸ ಮಾಡಲಿಲ್ಲ ಅಂತಂದ್ರೆ, ಕಬ್ಬು ಕಟಾವು ಮಾಡಲಿಲ್ಲ ಅಂತಂದ್ರೆ ಎಲ್ಲ ಶುಗರ್ ಕಂಪ್ನಿಗಳು ಮುಚ್ಚೋಗುತ್ತೆ.
ಯಾಕೆ ಅಂತಂದ್ರೆ ಹದಿನೈದರಿಂದ ಇಪ್ಪತ್ತು ಸಾವಿರ ಜನಸಂಖ್ಯೆ ಈ ಭಾಗಕ್ಕೆ ಬರ್ತಾರೆ. ಬಂದಂಥ ಜಾಗದಲ್ಲಿ ಜೊತೆಯಲ್ಲಿ ಮಕ್ಕಳನ್ನು ಸಹ ಕರ್ಕೊಂಡ್ಬಂದು ಶಿಕ್ಷಣದಿಂದ ವಂಚಿತರಾಗ್ತಾರೆ. ಸರ್ಕಾರಕ್ಕೆ ಸಾಕಷ್ಟು ನಾವು ಈ ವಿಷಯವನ್ನು ಮುಟ್ಟಿಸಿದ್ದೇವೆ, ವಿಚಾರವನ್ನು ಆಗಾಗ ಮನವಿ ನೀಡ್ತಾನೆ ಇದ್ದೇವೆ. ಇದ್ರ ಬಗ್ಗೆ ಕ್ರಮ ಕೈಗೊಳ್ಳಬೇಕು. ಯಾವ್ದಾದ್ರು ವರ್ಷ ವರ್ಷ ಇಡೀ ಪೂರ್ತಿ ನರೇಗಾ ಯೋಜನೆಯಲ್ಲಿ ಅವರಿಗೆ ಒಂದು ಐನೂರು ರೂಪಾಯಿ ದಿನಗೂಲಿ ಕೊಟ್ಟು ಎಲ್ಲೂ ಹೋಗ್ದೇನೆ, ವಲಸೆ ಗುಳೆ ಹೋಗ್ದೇನೆ ಅವರ ತಾಂಡೆಗಳಲ್ಲಿ ಉಳಿದು ಅವರು ವಾಸ ಮಾಡಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೇನೆ. ಯಾಕೆಂದ್ರೆ ಗೋವಾಗೆ ಹೋಗ್ತಾರೆ, ಬೆಂಗಳೂರು ಹೋಗ್ತಾರೆ, ತಮಿಳ್ನಾಡಿಗೆ ಹೋಗ್ತಾರೆ. ಅತಿ ಹೆಚ್ಚು ಗೋಳೆ ವಲಸೆ ಹೋಗುವಂತ ಒಂದು ಜನಾಂಗ ಯಾವ್ದಾದ್ರು ಇದ್ರೆ ಅದು ಲಂಬಾಣಿ ಜನಾಂಗ, ಬಂಜಾರ ಜನಾಂಗ. ಮುಂದಿನ ದಿನಗಳಲ್ಲಿ ಈ ರಥಯಾತ್ರೆ ಮಾಡ್ತಾ ಇರೋದು ಉದ್ದೇಶವೇ ಅದು, ಜನಜಾಗೃತಿ ಮಾಡಬೇಕು ಅಂತನ್ನೋದು. ಶಿಕ್ಷಣವನ್ನು ಸರಿಯಾಗಿ ಪಡೆಯದೆ ಬದುಕನ್ನು ಸಾಗಿಸುತ್ತಿರುವ ಈ ಜನಾಂಗ ಶಿಕ್ಷಣದಿಂದ ಲಭಿಸುವಂತಹ ಫಲ ಅಂದರೆ ಉದ್ಯೋಗ, ಅಧಿಕಾರ, ಆಡಳಿತ ಮತ್ತು ಸಾಮಾಜಿಕ ಬಲ ಸಿಗದೆ ಇಡೀ ಸಮಾಜ ಅಧೋಗತಿಯತ್ತ ಸಾಗುತ್ತಿದೆ. ಸಮರ್ಪಕ ಶಿಕ್ಷಣದಿಂದ ವಂಚಿತವಾದ ಬಂಜಾರ ಸಮಾಜ ಇಂದು ಮೌಢ್ಯವನ್ನು ಅವಲಂಬಿಸಿ ತುಳಿತಕ್ಕೆ ಒಳಗಾಗಿ ಸಮಾಜದ ದುಷ್ ದುಷ್ಟ ಶಕ್ತಿಗಳ ತಾಳಕ್ಕೆ ನಟಿಸುವಂತಹ ಪರಿಸ್ಥಿತಿಗೆ ತಲುಪಿದೆ. ಸಮಾಜದ ಏಳಿಗಾಗಿ ಏಳಿಗೆಗಾಗಿ ಮತ್ತು ಸಮರ್ಪಕ ಬೆಳವಣಿಗೆಗಾಗಿ ಗೋರ್ ಬಂಜಾರ ಜನಾಂಗ ರಾಜ್ಯಾದ್ಯಂತ ಒಂದಾಗಿ ಮತ್ತು ಒಗ್ಗಟ್ಟಿನಿಂದ ಜನಾಂಗ ಹಿತಾಸಕ್ತಿಯನ್ನು ಕಾಪಾಡಿಕೊಳ್ಳಲು ಮತ್ತು ಮುಖ್ಯವಾಹಿನಿಗೆ ತನ್ನ ಭಾಗವಹಿಸುವಿಕೆಯನ್ನು ವ್ಯಕ್ತಪಡಿಸಲು ಒಂದು ಚಳುವಳಿ ಅವಶ್ಯಕತೆ ಎಂದೆನಿಸಿದೆ.